Amrutha Jnaana Vaahiniಗೆ ಸ್ವಾಗತ. ಗುರುಗಳು,ಜ್ಞಾನ, ವ್ಯಾಪ್ತಿ ಮತ್ತು ಆಧ್ಯಾತ್ಮಿಕ ಅಭಿವೃದ್ಧಿಗೆ ಸೂಚಕ ಮತ್ತು ಬದಲಾವಣೆಯ ಕಾರಕ. ಈ ಗುರು ಫೆಬ್ರವರಿ ಮೂರು ಎರಡು ಸಾವಿರ ಇಪ್ಪತ್ನಾಲ್ಕು ರಂದು ಮರಳಿ ಭರಣಿ ನಕ್ಷತ್ರಕ್ಕೆ ಬರುತ್ತಿದ್ದು, ಏಪ್ರಿಲ್ ಹದಿನಾರು ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಇಲ್ಲಿಯೇ ಇದ್ದು ನಂತರದಲ್ಲಿ ಕೃತಿಕಾ ನಕ್ಷತ್ರಕ್ಕೆ ಪ್ರವೇಶಿಸುತ್ತಾರೆ. ಈ ಚಲನೆ ಮೇಷರಾಶಿಯವರಿಗೆ ಹೇಗಿದೆ ಎಂದು ತಿಳಿಯುವುದಾದರೆ, ಗುರುವಿನ ಚಲನೆ ಭರಣಿ ನಕ್ಷತ್ರದಲ್ಲಿ ಆಕರ್ಷಕ ಅಚ್ಚರಿಯ ಅವಕಾಶಗಳೊಂದಿಗೆ ನೂತನ ಪ್ರಾರಂಭಕ್ಕೆ ಮುನ್ನುಡಿಯಾಗಲಿದೆ. ವಿದ್ಯಾರ್ಥಿಗಳಿಗೆ ಒಳ್ಳೆಯ ಸಮಯ, ನಿಮ್ಮ ಪರಿಶ್ರಮಕ್ಕೆ ದುಪ್ಪಟ್ಟು ಫಲ ನೀಡಲಿದ್ದಾರೆ. ಶ್ರದ್ಧೆಯಿಟ್ಟು ಓದಿ, ಜಯ ನಿಮ್ಮದೇ. ಹಣಕಾಸಿನ ವಿಷಯದಲ್ಲಿ ಅನುಕೂಲಕರವಾಗುವುದು. ಇಷ್ಟು ದಿನ ಎಲ್ಲಾ ಕೆಲಸಗಳು ಆದಂತೆ ಆಗಿ ತೀರ್ಮಾನಕ್ಕೆ ಬಾರದೇ ಇದ್ದ ವಿವಾಹ, ಪ್ರೀತಿ ಮತ್ತು ವೃತ್ತಿ ವಿಷಯಗಳು ಈಗ ಮುಂದುವರಿದು ಕಾರ್ಯರೂಪಕ್ಕೆ ಬರುವುದು. ಸಂತಾನಕ್ಕಾಗಿ ಆಲೋಚಿಸುತ್ತಿರುವವರಿಗೆ ಇದು ಒಳ್ಳೆಯ ಕಾಲ. ಮದುವೆಗೆ ತುಂಬಾ ಶುಭದಾಯಕವಾಗಿದೆ. ದೂರ ಪ್ರಯಾಣ, ವೈಯಕ್ತಿಕ ಅಥವಾ ಧಾರ್ಮಿಕ ಕ್ಷೇತ್ರಗಳ ದರ್ಶನ ಮಾಡಲು ಶುಭ ಸಮಯ. ನಿಮ್ಮನ್ನು ಧಾರ್ಮಿಕ ಕಾರ್ಯಗಳಲ್ಲಿ ತೊಡಗಿಸಿಕೊಳ್ಳುವಿರಿ ಮತ್ತು ಗುಪ್ತವಿದ್ಯೆ, ಆತ್ಮಜ್ಞಾನದ ಆಂತರ್ಯವನ್ನು ತಿಳಿದುಕೊಳ್ಳಲು ಇಚ್ಛಿಸುವಿರಿ. ವೈವಾಹಿಕ ಜೀವನ ಸಂತೋಷ ಮತ್ತು ಲವಲವಿಕೆಯಿಂದ ಕೂಡಿರುತ್ತದೆ. ಈ ಸಮಯದಲ್ಲಿ ನಿಮಗೆ ಏನನ್ನಾದರೂ ಹೊಸದಾಗಿ ಕಲಿಯಬೇಕೆಂಬ ಇಚ್ಛೆಯಾಗುವುದು. ಅದು ಕಲಾತ್ಮಕ ಮತ್ತು ನಿಮ್ಮ ವ್ಯಕ್ತಿತ್ವವನ್ನು ಬದಲಾಯಿಸುವಂತಹ ವಿದ್ಯೆ ಅಥವಾ ಕಲಿಕೆಗಳು. ಅವನ್ನು ನೀವು ಕಲಿತಲ್ಲಿ ಆ ಕಲಿಕೆ ನಿಮಗೆ ವರ್ಷಪೂರ್ತಿ ಲಾಭವನ್ನು ಕೊಡುವುದಲ್ಲದೆ ವೃತ್ತಿಯಲ್ಲಿ ಉನ್ನತಿ ಮತ್ತು ಆದಾಯದ ಹೊಸ ಆಯಾಮಗಳಿಗೆ ಮಾರ್ಗವಾಗುತ್ತದೆ. ಈ ಚಲನೆ ರೂಪಾಂತರ ಮತ್ತು ಹೊಸ ಪ್ರಾರಂಭಕ್ಕೆ ಮುನ್ನುಡಿಯಾಗಿರುವುದರಿಂದ ಹಳೆಯದನ್ನು ತೊರೆದು ಹೊಸತನ್ನು ಅಳವಡಿಸಿಕೊಳ್ಳುವ ಸಮಯ. ಹಾಗಾಗಿ ವೃತ್ತಿ ಅಥವಾ ವ್ಯಾಪಾರದಲ್ಲಿ ಹೊಸತನವನ್ನು ತರಲಿಚ್ಛಿಸುತ್ತೀರಿ. ನೀವು ವ್ಯಾಪಾರ ಮತ್ತು ಖಾಸಗಿ ಸಂಸ್ಥೆಗಳಲ್ಲಿ ಕೆಲಸ ಮಾಡುತ್ತಿದ್ದರೆ ಎಲ್ಲಾ ವಿಷಯಗಳಲ್ಲಿ ವಿಜಯ ಕಾಣುವುದು. ಜೀವನದಲ್ಲಿ ಪ್ರಗತಿಯನ್ನು ಬಯಸುತ್ತಿರುವವರಿಗೆ ಈ ಸಮಯ ಆಶಾದಾಯಕವಾಗಿದ್ದು ಹಣಕಾಸಿನ ಅಭಿವೃದ್ಧಿಯನ್ನು ನೀಡುತ್ತದೆ. ನಿಮ್ಮಲ್ಲಿ ತಾಳ್ಮೆ ಕಮ್ಮಿಯಾಗುವ ಸಾಧ್ಯತೆಯಿದೆ. ಹಾಗಾಗಿ ಮೇಷರಾಶಿಯವರು ತಮ್ಮ ಆರಾಮ ವಲಯದಿಂದ ಅಂದರೆ ಕಂಫರ್ಟ್ ಝೋನ್ನಿಂದ ಹೊರಬಂದು ತಮ್ಮ ಗುರಿಯನ್ನು ಸಾಧಿಸಬೇಕಿದೆ. ಈ ಸಮಯ fresh start with exciting opportunity. Don't miss it. ಹೆಚ್ಚಿನ ಒಳಿತಿಗಾಗಿ ಪರಿಹಾರ. ಪ್ರತಿ ಗುರುವಾರ ಹಳದಿ ವಸ್ತುಗಳನ್ನು ಅವಶ್ಯಕತೆ ಇರುವವರಿಗೆ ದಾನ ಮಾಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.